ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಯಾರೋ ನನಗೆ ನಿನ್ನೆನೋ ಮೊನ್ನೆ ಕಮೆಂಟ್ ಸೆಕ್ಷನ್ ಅಲ್ಲಿ ಒಂದು ಪ್ರಶ್ನೆ ಕೇಳಿದ್ದಾರೆ, ಅದ್ರ ವಿಚಾರ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂದ್ರೆ, ಕೊನೆವರೆಗೂ ಕೈ ಬಿಡಲ್ಲ ಅಂತ ಹೇಳಿದ್ರು, ಬಟ್ ಇವತ್ತು ಮೋಸ ಮಾಡಿದ್ದಾರೆ. ಇದು ಯಾವ್ದು ಪ್ರೀತಿನ, ಇದು ಇದೆಂತ ಪ್ರೀತಿ ಅಂತ ಒಂದು ಕ್ವಶನ್ ಇದೆ. ಸೊ ಅದಕ್ಕೆ ನನಗೆ ವಿಡಿಯೋ ಮಾಡ್ಬೇಕು ಅನ್ನಿಸ್ತು. ಎಷ್ಟೋ ಜನರಿಗೆ ಲೈಫ್ ಅಲ್ಲಿ ಆಲ್ಮೋಸ್ಟ್ ಮಾತು ಕೊಟ್ಟಿರ್ತಾರೆ, ಆಣೆ ಪ್ರಮಾಣ ಭಾಷೆ ಎಲ್ಲ ಮಾಡಿರ್ತಾರೆ, ಬಟ್ ಇವತ್ತು ಇರಲ್ಲ ಅವ್ರ ಜೊತೆನಲ್ಲಿ, ಮೋಸ ಮಾಡ್ತಾರೆ. ಇದಕ್ಕೆ ರೀಸನ್ ಏನು ಅದನ್ನ ತಿಳಿಸ್ಕೊಡ್ತೀನಿ ನಾನು. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ನಾನು ಕೇಳೋದು ನಿಮ್ಮ ಹತ್ರ, ವಿಡಿಯೋ ನೋಡ್ತಿರ್ಬೇಕಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದ್ ಲೈಕ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನು ಕೇಳ್ಕೊಳ್ಳಲ್ಲ. ವಿಡಿಯೋ ಕೊನೆ ತನಕ ನೋಡಿ, ಒಂದು ಇನ್ಫಾರ್ಮೇಶನ್ ರೈಟ್ ಅಂತೂ ಇಟ್ಟೇ ಇಟ್ಟಿರ್ತೀನಿ ಪ್ರತಿ ವಿಡಿಯೋದಲ್ಲಿ. ಓಕೆ, ಫಸ್ಟ್ ಪಾಯಿಂಟ್ ನೋಡೋಣ, ಮೋಸದ ಪ್ರೀತಿ. ಇದ್ರ ಇಂಟೆನ್ಷನ್ ಹೇಳ್ಬಿಡ್ತೀನಿ ನಾನು ನಿಮಗೆ. ಅವತ್ತು ಯಾರೋ ಮಾತು ಕೊಟ್ಟಿರ್ಬೋದು, ಪ್ರಮಾಣ ಮಾಡಿರ್ಬೋದು, ಆಣೆ ಮಾಡಿರ್ಬೋದು, ಬಿಟ್ಟೇ ಹೋಗಲ್ಲ ಅಂತ ನಿಮ್ಗೆ ಏನೋ ನಮ್ಸಾಗ ಏನೋ ಮಾಡಿರ್ಬೋದು. ಅವತ್ತಿನ ದಿನ just like they should be connect your believe, ಅಂದ್ರೆ ನಿಮ್ಮ ಬಿಲೀವ್ನೆಸ್ ನ ಕನೆಕ್ಟ್ ಮಾಡ್ಕೊಳ್ಳೋಕೋಸ್ಕರ ಒಂದು ಪ್ಲಾನ್ ಮಾಡಿರ್ತಾರೆ, ರೈಟ್? ಇದನ್ನ ಮೈಂಡ್ ಅಲ್ಲಿ ಇಟ್ಕೊಳ್ಳಿ. ಒಂದ್ ಒಂದ್ ಬಿಲೀವ್ ಬರ್ಬೇಕಲ್ವಾ? ಬಿಲೀವ್ ಬರ್ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು? ನಿಮಗೆ ಆಣೆ ಮಾಡ್ಬೇಕು, ಪ್ರಮಾಣ ಮಾಡ್ಬೇಕು, ಇಲ್ಲ ನಿಮಗೆ ಲೈಕ್ ಬಿಲೀವ್ ಬರೋ ತರ ನಡ್ಕೊಳ್ಬೇಕು ಆ ತರ. ಎಸ್, ಸೊ ಹಾಗಿರ್ಬೇಕಾದ್ರೆ ಅವತ್ತಿಗೆ ನನಗೆ ಪ್ರಮಾಣ ಮಾಡ್ಬಿಟ್ಟಿದ್ದಾರೆ ಬಿಟ್ಟು ಅಗ್ರಿಮೆಂಟ್, ವಾರಂಟಿ, ಗ್ಯಾರಂಟಿ ಇದು ಯಾವುದೇ ನಡೆಯಲ್ಲ ಇಲ್ಲಿ. ಅಂಡ್ ಮನುಷ್ಯನೇ ಪರ್ಮನೆಂಟ್ ಅಲ್ಲ, ಕರೆಕ್ಟ್? ಯಾರಿಗೆ ಯಾರು ಪರ್ಮನೆಂಟ್ ಅಲ್ಲ ಅಂದ್ಮೇಲೆ ಅವತ್ ಪ್ರಮಾಣ ಮಾಡಿದ್ರು ಹೆಂಗ್ ಪರ್ಮನೆಂಟ್ ಆಗಿ ಉಳಿದು ಹೋಗ್ತಾರೆ? ಒಂದ್ ತಿಳ್ಕೊಳ್ಳಿ ನೀವು, ರಿಲೇಶನ್ಶಿಪ್ ಇದೆ ಅಂದ್ಮೇಲೆ ಬಿ ರೆಡಿ ಫಾರ್ ಎವ್ರಿಥಿಂಗ್. ಇದು ನೆನಪಲ್ಲಿ ಇಟ್ಕೊಬೇಕು. ಈಗ ನಾನು ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ ಸೇಮ್ ಹ್ಯೂಮನ್ ಬೀಯಿಂಗ್ ಎಲ್ಲೆಲ್ಲಿದ್ದಾರೆ, ಯಾರೇ ಇರ್ಬೋದು, ಗಂಡ ಹೆಂಡತಿ ಮಕ್ಕಳು ಫ್ರೆಂಡ್ಸ್ ಕಲೀಗ್ಸ್ ಯಾರೇ ನಿಮ್ ಜೊತೆಗಿರ್ಬೋದು, ಯಾವಾಗ ಅವ್ರು ಬಿಟ್ಟು ಹೋಗ್ತಾರೆ ಗೊತ್ತಿಲ್ಲ, ಕಾರಣನೂ ಗೊತ್ತಿಲ್ಲ, ಅದು ಅವ್ರಿಗೆ ಮಾತ್ರ ಗೊತ್ತಿರೋದು. ಅವತ್ ಪ್ರಮಾಣ ಮಾಡಿದ್ರು ಅಣ್ಣ ನಾನು ಬಿಟ್ಟು ಹೋಗ್ಬಿಟ್ ಬಿಟ್ಟು ಹೋದ್ರೆ ಏನ್ ಮಾಡಕ್ಕಾಗತ್ತೆ? ಉಳಿದಿರೋ ಬದುಕ್ ಬದುಕ್ಲೇಬೇಕಲ್ಲ, ಕರೆಕ್ಟ್? ಅವ್ರ ಇಂಟೆನ್ಷನ್ ಮೋಸ ಇರ್ಬೋದು, ಅವ್ರ ಇಂಟೆನ್ಷನ್ ಲೈಕ್ ಇವ್ರು ಇಷ್ಟು ದಿನ ಬಳಸ್ಕೊಳ್ಳೇಬೇಕು ಅಂತ ಇಂಟೆನ್ಷನ್ ಇಟ್ಕೊಂಡ್ ಬಂದಿರ್ಬೋದು, ಬಟ್ ಮೆಂಟಲಿ ನೀವು ಪ್ರಿಪೇರ್ ಆಗಿರಿ. ಮೋಸ ಮಾಡಿದ್ಮೇಲೆ ಓಕೆ ಹೋಗಿ, ಇದು ಕಷ್ಟ ಆಗತ್ತೆ ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ನೀವು ಅದು ರಿಯಲೈಸೇಷನ್ ಮಾಡ್ಕೊಳ್ಳಿ ಅಲ್ಲ. ಯಾವತ್ ಮಾತು ಕೊಟ್ಟಿದ್ರು ಅಂತ ನೀವು ಕನ್ವ ಏನೋ ಡಿಪ್ರೆಷನ್ ಹೋಗಿ ಅಳ್ತಾ ಕೂತ್ಕೊಂಡು ನೀವು ಮೂಲೆಗೆ ಸೇರಿದ್ರೆ ನಿಮ್ ಲೈಫ್ ಹಾಳಾಗತ್ತೆ. ಅವ್ರು ಚೆನ್ನಾಗೇ ಇರ್ತಾರೆ. ಈ ಜಗತ್ತಲ್ಲಿ ಎಲ್ಲಾ ತರ ಜನ ಇದ್ದಾರೆ, ಮೋಸಗಾರರು, ಸುಳ್ಳರು, ಕೊಲೆ ಮಾಡೋರು, ಎಲ್ಲಾ ತರ ಜನ ಇದ್ದಾರೆ, ಸಿಗ್ತಾರೆ. ನೀವು ಬದುಕ್ಬೇಕಂದ್ರೆ ಬುದ್ಧಿವಂತರಾಗ್ಬೇಕು, ನಾನು ಹೇಳೋದು ಇಷ್ಟನೇ. ಓಕೆ, ಸೆಕೆಂಡ್ ಥಾಟ್ ಏನಕ್ಕೆ? ಅವಶ್ಯಕತೆಗೋಸ್ಕರ. ನಿಮ್ ಲೈಕ್ ಮೋಸ ಇದ್ದರೆ ಇಂಡೈರೆಕ್ಟ್ ಮೀನ್ಸ್ ಅವಶ್ಯಕತೆ. ನಿಮ್ಮಿಂದ ಏನೋ ಕೆಲಸ ಆಗಿರ್ಬೇಕಿತ್ತು, ನಂಬಿಸ್ತಿದ್ದಾರೆ, ಪ್ರೀತಿ ನಾಟಕ ಆಡ್ತಾರೆ, ಅವ್ರಿಗೆ ಏನೇನ್ ಬೇಕೆಲ್ಲ ತಗೊಳ್ತಾರೆ, ಹೊಂಟೋಗ್ತಾರೆ. ಅದೇ ಡೈರೆಕ್ಟ್ ಆಗಿ ಹೇಳಿದ್ರೆ ನೀವು ಒಪ್ಕೊಳ್ಳಲ್ಲ, ಪ್ರೀತಿ ಅನ್ನೋ ಹೆಸರು ಹೇಳ್ಕೊಂಡ್ ಬರ್ತಾರೆ, ಅದು ನೀವು ಒಪ್ಕೊಂಡಿದ್ರಿ. ಬಟ್ ಯಾವಾಗ ಕಣ್ಮುಂದೆ ಸತ್ಯ ಕಾಣ್ತಿರುತ್ತೆ, ನಿಮ್ಮನ್ನು ಮೋಸನೇ ಮಾಡ್ಬಿಡ್ತಾರೆ, ಆವಾಗ ನೀವು ಒಪ್ಕೊಳಕ್ ಹೋಗ್ಬೇಡಿ. ಕಷ್ಟ ಆದ್ರೂ ಪರವಾಗಿಲ್ಲ. ನಮ್ ನಾನು ಯಾವತ್ತೂ ಒಂದ್ ಮಾತು ಹೇಳ್ತೀನಿ, ಸುದೀಪ್ ಸರ್ ದೊಡ್ಡ ಅಭಿಮಾನಿ ನಾನು, ಅವ್ರೊಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಹತ್ತು ನಿಮಿಷ ನೋಡ್ಬೇಕು, ಹನ್ನೊಂದು ನಿಮಿಷಕ್ಕೆ ಬದಲಾವಣೆ ಮಾಡ್ಕೊಬೇಕು ಅಂತ. ಕಷ್ಟ ಆಗತ್ತೆ, ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಪಾಠ ಅದನ್ನ ಚಾಲೆಂಜ್ ಆಗಿ ತಗೋಬೇಕು ಮನುಷ್ಯ ಆದಂತವ್ರು. ಯಾರೇ ಲೈಫಲ್ಲಿ ಆಕ್ಚುಲಿ ಮಾಡ್ಕೂಡುದು ತಪ್ಪು ಆತರ, ಬಟ್ ಮಾಡಿದ್ಮೇಲೆ ನಾವ್ ಹಿಂಗಿರ್ಬೇಕು. ಮಾಡೋದು ಮನುಷ್ಯತ್ವ ಅಲ್ಲ, ಮೋಸ ಮಾಡೋದು ಮನುಷ್ಯತ್ವನೇ ಅಲ್ಲ.
ಕರೆಕ್ಟ್? ಬುದ್ಧಿ ಇದೆ, ಎಲ್ಲ ಇದೆ, ಮನುಷ್ಯತ್ವ ಇದೆ ಅಂದ್ಮೇಲೆ ಮೋಸ ಮಾಡ್ಕೊಡ್ದು. ಬಟ್ ಮಾಡ್ತಾರೆ ಅಂದಾಗ ನಮ್ ಲೈಫು ನಾವು ಹಾಳು ಮಾಡ್ಕೊಳ್ಬಾರ್ದು, ಅದ್ರ ಲೆಸನ್ ತರ ಫೀಲ್ ಮಾಡ್ಬೇಕು. ಇದಷ್ಟೇ ನನ್ ಕಿವಿ ಮಾತು ಕೊಡೋದು ನಿಮ್ಗೆ. ಇದಕ್ಕಿನ್ನ ಲಾಜಿಕ್ ಆಗಿ ಮಾತಾಡಿ ಇನ್ನೇನೋ ಮಾತಾಡಿ ಇಲ್ಲ. ನಿಮ್ಮ ಲೈಫ್ ಈಗ ಏನ್ ಮಾಡ್ತೀವಿ, ಎಲ್ಲೋ ಒಂದ್ ಕಡೆ ಬಿದ್ದಾಗ ಹುಷಾರಿಲ್ದಿರ್ಬೇಕಾದ್ರೆ ಹಾಸ್ಪಿಟ್ಲಿಗೆ ಟ್ರೀಟ್ಮೆಂಟ್ ತಗೋತೀವಿ ತಾನೆ. ಟ್ರೀಟ್ಮೆಂಟ್ ತಗೊಬೇಕು, ಹುಷಾರಾಗ್ಬೇಕು, ಮತ್ತೆ ದುಡಿಮೆ, ಬದುಕು, ಹೊಟ್ಟೆ ತುಂಬಿಸ್ಕೊಳ್ಳೋದು ಅಚೀವ್ಮೆಂಟ್, ಹಿಂಗ್ ಹೋಗ್ತಿದೀವಿ. ಆಸ್ it is ಎಲ್ಲೋ ಒಂದ್ ಕಡೆ ಇದು ಗಾಯ ಆಗಿದೆ ಅನ್ಕೋಬೇಕು, ಹುಷಾರ್ ಮಾಡ್ಕೊಬೇಕು, ಹುಷಾರ್ ಮಾಡಕ್ ಪ್ರೊಫೆಷನಲ್ ಕೌನ್ಸಿಲಿಂಗ್ ಅಲ್ಲಿ ಇಲ್ಲಿ ಹೋಗ್ಬೇಕು, ಸ್ಪಿರಿಚುವಲ್ ಕಡೆ ಹೋಗ್ಬೇಕು, ಬದುಕಿನ ಬಗ್ಗೆ ತಿಳ್ಕೊಬೇಕು, ಮುಂದೆ ಹೋಗ್ಬೇಕು. ಇಷ್ಟನಪ್ಪ ನಾನು ಹೇಳೋದು ನಿಮಗೆ ಇಷ್ಟೇ ಅಂತ ಅಂತ. ಬಟ್ ಇದ್ರ ತುಂಬಾ ಡೆಪ್ತ್ ಇದೆ. ಓಕೆ, ನಿಮ್ಗೇನ್ ಅನ್ಸುತ್ತೆ ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಿಮ್ ಫ್ರೆಂಡ್ ಸರ್ಕಲ್ ಎಲ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂಡ್ ಕಮೆಂಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.